ಬುಲೆಟ್ ಗಾಡಿ. ಬಂದ್ರ ಮಾವನ ಬುಲೆಟ್ ಗಾಡಿ, ಪಡ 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 ಪಡ, ಹೇ ಪಡ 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 ಪಡ, ಹೇ ಪಡ. ಕಾಲೇಜ ಹುಡುಗರ ಪಿಕಿ ಪಿಕಿ ನೋಡ್ತಾರ, ಮನದಾಗ ಆಗತೈತಿ ಧಡ್ ಧಡ್ ಧಡ್, ಮನದಾಗ ಆಗತೈತಿ ಧಡ್ ಧಡ್ ಧಡ್. ಮಾವ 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 ಬುಲೆಟ್ ಮಾವ, ಮಾವ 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 ಬುಲೆಟ್ ಮಾವ.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನೀ ನನ್ನ ಲವ್ವರ. ಆ ಗೆಳೆದೂರ, ಆ ಗೆಳೆದೂರ, ಕೇಳೆ ನನ್ನ ಸಿಂಗಾರಿ, ನೀನೇ ನನ್ನ ಬಂಗಾರಿ, ನಾನು ನಿನ್ನ ಪ್ರೇಮ ಪೂಜಾರಿ. ಏ ಹುಡುಗಿ, ನಾನು ನಿನ್ನ ಪ್ರೇಮ ಪೂಜಾರಿ. ಸಾಪ ನಿಂದ್ರ ಹೋದ್ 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 ಹೋದೆ.
ಹೋತಲೇ ಕುಕ್ರ ಮಗನ ಜೋತನ್ ಕರಲೆ ಗಂಗ್ಯ ಮಂಗ್ಯ.
ನೀ ಮಂಗ್ಯ ಪುಂಗ್ಯ ಟಿಂಗ್ಯ ಟಿಳಿಂಗಿ ಮಿಳಿಂಗಿ ಟಿಶ ಅನ್ಬೇಡ. ಚಾಂದಂಗ ಮರ್ಯಾದೆ ಕೊಟ್ಟು ಮಿಸ್ಟರ್ ಗಂಗಾಧರ್ ಅನ್ನು.
ನಾನು ಹಂಗ ಕರೆದನಲ್ರಿ ಮಿಸ್ಟರ್ ಗಂಗಾಧರ್.
ಹಂಗ ಕರ್ದನ ನಾ ಬ್ಯಾರನ ತಿಳ್ಕೊಂಡಿದ್ದೆ.
ತಿಳ್ಕೊತಿ ನೀನು ಚಿತ್ತಿ ಮಳೆಗೆ ಹೆಣ್ಣು ನಾಯಿಂದ ಗಂಡು ನಾಯಿ ಗಂಟು ಬಿದ್ದಂಗ ನೀ ಯಾಕೆ ನಿನ್ ಬೆನ್ನು ಹತ್ತಿಯೋ ಜೋಕುಮಾರ?
ಮತ್ತ ಒಂದು ಹೆಣ್ಣಾಯಿ ಒಬ್ಬಂಟಿಯಾಗ ಹೊಂಟತಂದ್ರೆ ಅದರಿಂದ ನಮ್ಮಂತ ಗಂಡ ನಾಯಿಗಳು ಬೆನ್ನ ಹತ್ತಬೇಕಲ್ರಿ. ಏನಾದ್ರು ಜೋಕಬಾರ್ದಿ.
ಏಯ್, ಹೆಣ ಬೀಳೋ ಜಾಗದ ನಣ ಇರಬೇಕು, ಇಲ್ಲ ಈ ಜ್ಯೋತಿ ಹಾವ ಇರಬೇಕು.
ಓ ಎಲ್ಲ ನಿಮ್ಮ ಮೌನ ಕೋತಿ.
ಏ ಯಾಕ
ಬ ಬಸ್ ಫ್ರೀ ಐತಿ ಅಂತಂದು ಅಡ್ಡಾಡೋ ನಿನಗ ಇಟ್ಟಿರ್ಬೇಕಾದ್ರೆ ದಿವ್ಸ ಬಸ್ ಚಾರ್ಜ್ ಕೊಟ್ಟು ಅಡ್ಡಾಡೋ ನನಗ ಇಟ್ಟಿರ್ಬಾರ್ದು.
ಸಮಾಧಾನ ಸಮಾಧಾನ. ಅದಕ್ಕ ಬಸ್ನ ಜೋತ್ ಬಿದ್ದ ಅಡ್ಯಾಡ್ತಾರೆ ಹೊಸರು ಸೇರೆ.
ಎಲ್ಲ ನೀನು ನಿಮ್ಮ ಸಂಬಂಧ ಬಸ್ ಫ್ರೀ ಐತೆ ಅಂತಂದು ಯಾಕ ಬಸ್ ಫ್ರೀ ಐತೆ ಅಂತಂದು ಹೆಂಡ್ರೆ ಟೂರಿಗೆ ಹೋಗ್ಕಿರಿ, ಗಂಡುಗಳು ಬಾರಿಗೆ ಹೋಗ್ತಾರ. ನಿಮ್ಮ ನೋಡಿ ಅಂದಾರ ಊರಾನ ಮಂದಿ ಹೇಳ್ತಿ ಟೂರಿಗೆ ಅಬಗಾಡಿಸಿಟ್ಟು ನೋಡೋ ಬಂದ್ ನನ್ನ.
ಏಸ್ ಮಂದಿ ಹೋಗ್ ಬಂದಿರೋ ಅಯ್ಯಪ್ಪ ಬಾರಿಗೆ. ಎಲ್ಲಾರ ಕೈ ಎತ್ತಾಕತ್ ಬಿಡಾರ, ಹೊಸರು ಹೋಗೇ ಬಂದಾರ.
ಹೌದು ಹುಲಿಯ
ನೀ ಯಾಕೆ ನಿನ್ ಬೆನ್ ಹತ್ತಿ ಮೊದಲು ಹೇಳ.
ಎಲ್ಲ ಈಗ ಅಣ್ಣ ನೀನು ಬೆನ್ನ ಹತ್ತಿದ್ದೆ ಸಣ್ಣಕ್ಕಿದ್ದಂಗು ನೀನು ಬೆನ್ನ ಹತ್ತಿ ತಿರ್ಗಾಡಕತ್ತೀನಿ. ಆದ್ರೂ ನೀವು ಒಟ್ಟ ನನ್ನ ನೋಡವಲ್ಲಿ.
ನಾ ಏನ್ ನಿನ್ ನೋಡ್ಬೇಕು?
ಮಕ ಮಾರಿ ಮಸುಡಿ, ನೀ ನನ್ನ ನೋಡಿದ್ರೆ ನಂದು ಓಪನ್ ಆಗತ್ತ.
ಬಾರಿ ಕಮ್ಮಗೈತ್ ನಿಂದ.
ನನ್ನ ಚಿನ್ನ
ನಿಂದೇನು ಓಪನ್ ಆಗುತ್ತೋ ನನ್ರ ಅಣ್ಣ?
ಹೃದಯ ಹಾರ್ಟ್ ಕಿಡ್ನಿ
ಪಟ್ನ ಹೊಸ ಮುಚ್ಕೊಂಡ್ ಬಿಡು.
ನಾಯಲ್ಲಿ ತಕೊಂಡು ನಿಂತೀನಿ.
ನೀನ ಅಂದೆಲ್ಲ ಓಪನ್ ಆಗ್ಯಾವ ಅಂತ ಹೇಳಿ ಜೇರ್ ಕರ್ ತಾವು ತೆಗೆದು ನಮ್ ದೊಡ್ಡವೇನ್ ರೋಡ್ಲಂದ್ರ ಅದ್ರ ಜೊತೆ ಅದ್ರ ಕಿತ್ತಿ ಕೈಯ ಕೊಡ್ತಾಳ.
ಏ
ಲಿವರ್ ಕಿಡ್ನಿಯಪ್ಪ.
ಅಲ್ಲವೇ ನನಗೇನು ಕಡಿಮೆ ಆಗತ್ತೆ ಅಂತ ನನ್ನ ಮದುವೆ ಆಗಕ್ಕೆ ಒಲ್ಲೆ ಅಂತಿ. ನನಗೆ ರೂಪವಿಲ್ಲವೇ, ಸೌಂದರ್ಯ ಇಲ್ಲವೇ, ಏನು ಹುಕ್ಕು ಕುಕ್ಕು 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 ಹುಕ್ಕು.
ಮುಚ್ಚ್ ಕೊಕ್ಕಡೆ ಅಂತ ಹೇಳ ನೀನ್ ಹೆಣ ಯಾತ್ಲಿ.
ನಂದು ನಿನ್ನ ಬಾಯಾಗಿದ್ರೆ ಗೊತ್ತಾಕಿತ್ತು. ನನ್ನ ನಾಲಿಗೆ ನನ್ನ ಕುಕ್ಕುಡಿ ಬಗ್ಗೆ ಸರಳ ಮಾತಾಡ್ಬೇಡ. ಒಮ್ಮಿತ್ತು ತೋರ್ಸಿದೆ ಇಲ್ಲೇ ಸತ್ತ ಹಾಕಿನಿ.
ಸತ್ ಹೋಗಿನಿ ಅಂತ ಭಯಾನಕ ತೋರಿಸ್ತೆ.
ನೀ ಹಿಂಗ್ ಮಾಡಿದಾಗ ಗೊತ್ತಾಗಿತ್ತು ನನಗೆ ಏನೋ ಟೆನ್ಷನ್ ಆಗೈತಿ ಅಂತೇಳಿ. ತೋರ್ಸಂದೇನ?
ತೋರ್ಸ.
ಅದನ್ನ ಮಾಡಕತ್ತೀನಿ ತಡಿ. ಹಂಗ್ಯಾಕೆ ಮರ್ರೆ ನೋಡಗೆ ನೋಡು.
ಅಲ್ಲಿ ಏನು ಬಿಸ್ತಾನೋ ಅಯ್ಯಪ್ಪ ಅವ, ಬಿಚ್ಚ ಬಿಚ್ಚ ಅಂತ ಅವ್ರು.
ಏ
ನಿಮಗೆ ಯಾರ್ಯಾರು ಕಾಣಕತ್ತಾರಪ್ಪ ಕುಕ್ಕಡಿಯಲ್ಲಿ? ಎಲ್ಲ ಹೌದಿಲ್ಲ?
ಅಲ್ಲ, ದೂರ ಆದ್ರೆ ಅವ್ರಿಗೇನ್ ಕಾಣುತ್ತೆ?
ಅಲ್ಲಿ ಏನದ ಅಂತ ನೋಡ್ಲಿ ನಾನು.
ಮೂಲ್ಯಾಗ ಎದ್ದಾವ ನೋಡು.
ಅಲ್ಲಿ ಏನೇತ ಹೊಸ ಮೊಕಡ ಬಿಟ್ಟಾವ.
ಮತ್ತೆ ಈ ನಮನಿ ಶೆಕ್ಕಿ ಬಿಟ್ರೆ ಅವರು ಎಲ್ಲಿ ಹೇಳ್ತಾವು? ಎಲ್ಲ ಮುಕ್ಕೊಂಡ್ಬಿಟ್ಟವು.
ನಿನ್ನ ಹತ್ರ ಎಲ್ಲಾ ಬರಬರಿ ಐತಿ, ಆದ್ರೆ ಎಲ್ಲಾರ್ ಕಡೆ ಇರ್ಬೇಕಾಗಿದ್ದ ಅರ್ಧಂಬರ್ಧ ಐತಿ.
ಏ
ಏ ಕಾಕಾ ಕಾಕಾ ಕೊಕ್ಕೋ ಕೊಕ್ಕೋ ಏನಪ್ಪ ನೀನ್ ಬಾಯಿ
ನನ್ನ ಬಾಯಿ ಬಗ್ಗೆ ಮಾತಾಡಕತ್ತೇನ? ನಮ್ಮವ್ ನಾನು ಹೊಟ್ಲಿದ್ದಾಗ ಬೆಂಕಿ ಎತ್ತಿತ್ತಂತ.
ಬೆಂಕಿ ಹತ್ತಿ ಸುಟ್ಟು ಹಿಂತ ಹೋಗ್ಯಲ್ಲ ನೀನು ಕರ್ರ
ಅಲ್ಲ, ಬೆಂಕಿ ಬೆಂಕಿ ಬೆಂಕಿ
ಬೈಕ್ ಅಂತ ಹೇಳ ನೀನು ಬಾಯಾಗರ
ಒಬ್ಬ ಬಾಯಿ ಕೆತ್ತಿದ್ವು ಅಂತ ಬೆವ್ಕೊಲ್ ತಿನ್ನೋದು.
ಬೇವ್ಕೊಳ್ತಿರೋದ.
ನಮ್ಮವ್ವ ಯಾವ್ದೋ ಚಿಂತೆಯಾಗ ನಮ್ಮ ಅಪ್ಪಗೆ, ನಮ್ಮಪ್ಪ ಒಂದ್ ಲೀಟರ್ ತಿನ್ನಿಸ್ಬೇಕು ಬೇಡ, ಒಂದ್ 2 ಲೀಟರ್ ಕ್ಯಾನ ಇಟ್ಬಿಟ್ಟನ. ಅಕ್ಕಿಗೇನೋ ತ್ರಾಸ ಆಗಿಲ್ಲ, ಒಳಗೆ ನನಗೆ ಎಫೆಕ್ಟ್ ಆಗೈತಿ. ಅವೇ ನಾವು ಪೇವ್ಕೊಂಡು ರೊಕ್ಕ ಕೊಡ್ತಾರಂಗಿಲ್ಲ, ದಿವಸ 6 ಗಂಟೆಗೆ ಪೈಖಾನೆ ಬಕ್ಕಿ ನಿಂತು ಬಿಡ್ತೀನಿ. ಬಕ್ಕ ಬಕ್ಕ ವಾಂತಿ ಮಾಡ್ಕೊಂಡು ಒಂದ್ ಚೀಲ ತುಂಬಿಟ್ಟಿರ್ತೀನಿ. ಈ ಎಲ್ಲರಿಗೂ ಎಟ್ಟೆಡ್ಬೇಕಂತಂದ್ರೆ ತಗೊಂಡು ಹೋಗ್ಬಿಡ್ತಾರ. ನೀ ನಾಳೆ ಬೆಳಕರಿಸೊಳಗೆ ನೋಡು, ಆ ಜಾಗ ಫುಲ್ ಆಗಿರ್ತೈತೆ ಅದು.
ಛೀ, ಅದನ್ನ
ಚೀ ಅದನ್ನ ಅನ್ಬೇಡ, ಬಹಳ ಚಿಗಿಟೈತಿ. ಒಮ್ಮೆ ಹಚ್ಚಿ ನೋಡಿ, ಜೋತ ಬಿದ್ರು ಕೇಳಂಗಿಲ್ಲ.
ಏನ
ನೀ ಹಚ್ಚಿದ ವಸ್ತು
ಲೇ ಉಪಯೋಗ ಮಗನ
ಫಸ್ಟಿಗೆ ಅವನ
ಮೊದಲಿನ ಬಾಯಿ ಸುದ್ದಿ ಮಾಡ್ಕೊಳ್ಳಿ ಅಪ್ಪ. ಏನ್
ನಿಮ್ಮ ಮದುವೆ ಆಗು ದಿವಸ ಪಟ್ಟ ಹಾಕಿ ತಿಕ್ಕಿ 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 ನಾಲ್ಗೆ ಸ್ವಚ್ಛ ಮಾಡ್ಕೊಂಡ್ರಿ
ಏಯ್ ಬಟ್ಟೆ ಹಾಕ್ಬೇಡಪ್ಪ, ಸ್ವಚ್ಛ ಆಗಂಗಿಲ್ಲ. ಪೈಖಾನೆ ಬ್ರಷ್ ಐತಿಲ್ಲ ಮನ್ಯಾಗ, ಹಾಕಿ ಗಾಸ್ತು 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 ತಿಕ್ಕ.
ಹರ್ದ ಆಗುತ್ತ ಬಾಯ್
ಏನ ಅವಾಗ ಸುದ್ದಾಗತ್ತೀನಿ ಬಾಯಿ. ನಾನು ನಿನ್ ಮದುವೆ ಆಗ್ಬೇಕು, ಈ ಜನ್ಮದಾಗ ಸಾಧ್ಯ ಇಲ್ಲ. ಏ ಕರಿ ನನ್ನ ಮಗನ, ನಾನಿನ್ನ ಸಿಗಂಗಿಲ್ಲ.
ಹೇಳವಿ. ನೀ ಸಿಗಂಗಿಲ್ಲ ಅಂದ್ರೆ ಹಾ ನಾ ಬಿಡಂಗಿಲ್ಲ.
ಎಲ್ಲೋ ಒಬ್ಬ ನಿಮ್ಮ ಅಣ್ಣ ಕುಂತಾನ ಇಷ್ಟು ಮಂದಿ ನಡಬರಕ್ಕ ನೋಡಪ್ಪ.
ಒಬ್ಬನ ಬರೇ ಒಂದು ಚಿಟಿಕೆ ಹೊಡೆದ್ರೆ ಎಷ್ಟು ಕೈ ಹೇಳ್ತಾವ ನೋಡ್ತೇನೆ.
ನಿಂದು ಹವಾ ಐತಲ್ಲ ಊರಾಗ
ಅಲ್ಲೇ 3 ವರ್ಷ ಆತು ನೋಡು.
ನೋಡು.
ದೇಕಗೆ
ಅಲ್ಲೇ ದೇಕ್ತಾರೋ, ಅಲ್ಲೊಂದ್ ಅಲ್ಲೊಂದ್ ಎದ್ದಾವ.
ಕಣ್ಣಿಗೆ ಕಾಣುವಷ್ಟ ಹಿಂಗ, ಕಾಣ್ಲಾರ್ದು ಹಿಂಗ ಬ್ಯಾರೆ ಅದಾವ.
ನೋಡಪ್ಪ, ನಮ್ಮ ದೊಡ್ಡಮ್ಮನ ಕಂಡೀಷನ್ ಬಾಳ ಅದಾವ.
ಏನಂತ?
ನನ್ನ ಮದುವೆಯಾಗ ಹುಡುಗ ಯಾವ ಚಟನೂ ಮಾಡಬಾರ್ದು.
ಹಂಗಂದ್ರೇನು?
ಚಟ ಅಂದ್ರೆ ಗೊತ್ತಿಲ್ಲ
ಸುಸೋದಿನ ಇಲ್ಲ.
ಅಂತ ದೇವ್ರಂತ ಮನುಷ್ಯನು. ಯಪ್ಪ, ಕಾಲ್ ಮುರಿದು ಕೈಯಾಗ ಕೊಟ್ಟ ಹೋಗ್ತೀನಿ ಮಗನ, ನಿಂದು ಬಾಳ ಆಗೈತಿ.
ಇರ್ಲಿ, ಕಾಲ್ ಬಿದ್ದಿಗಿದ್ದಿ ಯಾಕ? ಅದ ಅನ್ಕೊಂತಿದ್ದ.
ಚಟ ಅಂದ್ರೆ ಡ್ರಿಂಕ್ಸ್ ಅಂದ್ರೆ ದಾರು.
ಥೂ, ಕಕ್ಕ ಚಿಕ್ಕಕ್ಕ.
ಅದ ಕಕ್ಕ ಸರಾಯಿ ಕುಡಿಬಾರ್ದು, ಗುಟ್ಕಾ ತಿನ್ಬಾರ್ದು, ಸಿಗರೇಟ್ ಸೇದಬಾರ್ದು. ಒಟ್ಟಾರೆ ಒಂದ ಮಾತಾಗ ಹೇಳ್ಬೇಕಂದ್ರ ನನ್ನ ಮದುವೆಯಾಗ ಹುಡುಗ ಅಪ್ಪಟ ಬಂಗಾರ ಬಂಗಾರದಂಗಿರ್ಬೇಕು.
ಹಂಗಾರೆ ನೀ ಸೀದಾ ಬ್ರಹ್ಮನ ಹತ್ರ ಹೋಗ್ಬೇಕು.
ನಾ ಯಾಕಲ್ವಲ್ಲ,
ಚಾಟ ಇರ್ಲಾರ್ದು ಮೂರ್ತಿ ಕೆತ್ತಿಸ್ಕೊಂಬರಕ್ಕ. ಏ ಹುಚ್ಚಿ, ಇವತ್ತಿನ ದುನಿಯಾದಾಗ ಚಾಟ ಇರ್ಲಾರ್ದು ಮನುಷ್ಯನ ಇಲ್ಲ. ಮದುವೆಕ್ಕಿಂತ ಮುಂಚೆ ಹುಡುಗರು ಹುಡುಗಿಗೆ ಹೇಳೋ ಮೊದಲೇ ಸುಳ್ಳ ಅದು. ನಮ್ಮ ಹುಡುಗ ಭಾಳ ಚಲೋ ಅದನ್ರಿ, ಒಂದು ಚಟ ಮಾಡಂಗಿಲ್ಲ, ಅಪ್ಪಟ ಬಂಗಾರ ಬಂಗಾರ ಅಂತ ಹೇಳ್ತಾರ. ಮದುವೆ ಆದ ಮರುದಿವ್ಸ ಗೊತ್ತಾಗತ್ತ ಬಂಗಾರ ಜೊತೆ ತಾಮ್ರನು ಮಿಕ್ಸ್ ಆಗೈತೆ ಅಂತ. ಸುಮ್ಮನೆ ಹಠಕ್ಕೆ ಬಿದ್ದು ಹಾಳಾಗ್ಬೇಡ ನನ್ನ ಮದುವೆ ಆಗು.
ನಿನ್ನ ಪುರಾಣ ಕೇಳಕ್ ನಿಂತಿಲ್ಲ ಇಲ್ಲಿ. ನಮ್ಮ ದೊಡ್ಡ ಇಷ್ಟು ಮಂದಿಗೆ ಯಾರು ಕೈ ಮಾಡಿ ತೋರಿಸ್ತಾಳ? ಯಪ್ಪ ಅಲ್ಲ ಯಪ್ಪ, ಅವ್ರನ್ನ ಮದುವೆ ಆಗ್ತೀನಿ ನಾನು.
ದೊಡ್ಡಮ್ಮ ದೊಡ್ಡಮ್ಮ ದೊಡ್ಡಮ್ಮ, ಈ ಎಲ್ಲದಾಕಿ ಗಿಡಮ್ಮ
ಯಾಕ್ಲೇ ಗುಕ್ ನನ್ನ ಮಗನ ಬಾಳ ಮಾತಾಡಕತ್ತಿಲ್ಲ. ನಮ್ಮ ದೊಡ್ಡ ಮೇಲೆ ಇಲ್ಲಿ ಕಾಲಿಟ್ಲು ಅಂದ್ರ ಭೂಮಿ ನಡಗತ್ತ, ಬಾನು ಬಿರಿಯತ್ತ, ಸಮುದ್ರ ಉಕ್ಕುತ್ತ. ಕರಿಲೇನ?
ಆಕಿ ಮನುಷ್ಯಾಳದಲ್ಲ, ಮತ್ತೇನು ಭೂಮಿ ಹರಿತ ಬಾನಿ ಬಿರಿತ ಹಿಂಗ ಜರಾಸಿ ಪಾರ್ಕ್ ಬಂದಾಗ ಹಿಂಗ ಹಾಕಿತ್ತಂತ.
ಯಾಕ ಅಷ್ಟು ಸ್ಟ್ರಾಂಗ್ ಅದ ನಮ್ ದೊಡ್ಡಮ್ಮ.
ಆ ನಮೂನಿ ಕರಿ
ಹಾ ಕೆ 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 ಕೇಳಿ ನಿನ್ನ ತಿಂಡಿನ ಬಾಳ ತಡಿ ಮಗನ, ಕರಿತೀನಿ ಈಗ. ದೊಡ್ಡಮ್ಮ,
ಇದು ಏ ಅಲ್ಲಿ ಚೆನ್ನಾಗಾಯ್ತು. ಚೀರಾಕ್ ಬರಂಗಿಲ್ಲ ಯಮ್ಮ. ಆಕೇನು ಹೂವಿನ ಅಡಿಗೆ ಆಗ್ಯದ ನಾನು?
ನಮ್ಮ ದೊಡ್ಡವ್ವ
ಓ ನಾಲ್ಕನೇ ಹೋಗ್ಯಾಳ.
ಅಲ್ಲಿ ಜಾತ್ರೆ ಸಿಗಿ ಬಿದ್ದಾಳಪ್ಪ, ಒಟ್ಟ ಹೊರಗ ಬರವಾಳು
ಹೌದಾ? ಕರಿ ನಿನ್ನ ಅವಾಜಿ ಜಿಕ್ಕೊಂತ ಬರ್ತಾಳ.
ಬರ್ತಾಳಲ್ಲ ದೊಡ್ಡಮ್ಮ.
ಓ ಬಾಹುಬಲಿ ತಿರಿ ಈಕೆ ಬಡಿಗೆ ಆಡ್ಸಕ್ಕಿ.
ಮಗಳೇ ಹೇಳು ಅವನಿಗೆ, ಇದೇ ನಾ ಮಾಟ ನಾ ಮಾಟೇನ?
ಏ ಅಯ್ಯೇ ತಿಕ್ಕು ತಿಕ್ಕು ತಿಕ್ಕು, ಅವೇ ಪಿತ್ತಾಗೈತೆ ನೋಡೋದಕ್ಕ.
ಸುಮೀರ ದೊಡ್ಡವ, ಏನಿನ ಅವತಾರ ಇದು?
ಸುಮ್ಮರ್ಲೆ ಆಂಬುಲೆನ್ಸ್.
ಇಲ್ಲ ನಿನಗಾಗಿ ಮಗಳೇ, ಈ ಕರಿಗುಂಡಿಯನ್ನ ದುರ್ಗಾದೇವಿ ಗುಡಿಯಿಂದ ಕಾಳಿಕಾದೇವಿ ಗುಡಿಯವರೆಗೆ ತೆಗೆದುಕೊಂಡು ಹೋದ್ರೆ ನಿನಗೆ ಉತ್ತಮವಾದ ಹುಡುಗ ಸಿಗ್ತಾನಂತ ನಿಮ್ಮ ಅಪ್ಪ ಹೇಳ್ಯಾನವ.
ಏನ್ ನಿನಗಾಗಿ? ಅಲ್ಲವಾ, ಎಮ್ಮಿ ಬಂದಂಗ ಒಬ್ಬಕಿನ ಬರಾಕತ್ತಲ್ಲ, ಕೋಣ ನಮ್ಮಪ್ಪ ಎಲ್ಲದಾನ?
ಎಮ್ಮೆ ಬಂದ್ಮೇಲೆ ಕೋಣ ಬರ್ಲೇಬೇಕಮ್ಮ.
ಬೆನ್ನ ಹತ್ತಿರ್ತದ ಎಲ್ಲೈತಿ ಬಾಳ.
ಕೋಣ.
ಇವ ಕಟ್ಟಪ್ಪ ಅಲ್ಲಿ ಇವ ಕಟ್ಟಪ್ಪ ಕಟ್ಟಪ್ಪ ಮಹಾರಾಜ್ ಕಿ ತಾಲಿ ಬಜಾ ತಾಲಿ ಬಜಾ ಜೋರ್ ಸೆ ತಾಲಿ ಬಜಾ.
ಮಗಳೇ ಹೇಳು, ಇದೇ ನಾ ಮಾಟ, ನಾ ಮಾಟೇನ?
ತಿಕ್ಕು ತಿಕ್ಕು ತಿಕ್ಕು.
ಸಮಾಧಾನ ಸಮಾಧಾನ. ಅವಿ ವ್ರತ ಹಾಳಾಕತಿ. ಎಲ್ಲವ್ಲೇ ನೀನು?
ಇಲ್ಲೇ ನಾನು.
ಸುಮ್ಮಿರಪ್ಪ, ಹಾಳು ಮಾಡ್ಬೇಡ ವ್ರತನ. ಅವಿ, ಏಕೆ ನಿಮ್ಮ ಕಣ್ಣಲ್ಲಿ ನೀರು?
ತಲೆ ಮ್ಯಾಗ ಬೆಂಕಿ ಹಿಡ್ಕೊಂಡು ಕಣ್ಣಲ್ಲಿ ಯಾಕೆ ನೀರಂತ ಕೇಳಿದ್ರೆ ಏನೆಂದು ಹೇಳಲಿ? ನನ್ನ ಸುಂದರವಾದ ತಳ ಸುಡುತ್ತಿದೆ ರೀ, ಸುಡುತ್ತಾ ಇದೆ.
ಅಲ್ಲ, ತಲೆ ಮ್ಯಾಗ ಬೆಂಕಿ ಇಟ್ಕೊಂಡ್ರೆ ತಾಳ ಯಾಕೆ ಸುಡ್ತೈತಿ?
ಹೇಳ್ರಿ ಇವನಿಗೆ, ಇದೇ ನಾ ಮಾಟ, ನಾ ಮಾಟೆ.
ಸಮಾಧಾನ ಸಮಾಧಾನ, ವ್ರತ ಹಾಳಾಕತಿ. ಎಲ್ಲವ್ಲೇ ನೀನು?
ಇಲ್ಲೇ ನಾನು.
ಸುಮ್ಮಿರಪ್ಪ, ವ್ರತ ಹಾಳು ಮಾಡ್ಬೇಡ.
ಬಿಟ್ಟೆ.
ಅಪ್ಪಾಜಿ, ಅವ್ರು ಹೇಳಿದ್ದು ಅವ್ರ ತಳ ಅಲ್ಲಪ್ಪ.
ಓ, ನಿನ್ನ ತಳ ಮತ್ತು ಹೊಳ್ಳಿ ನಿಂತಿಯಲ್ಲ.
ಲೇ, ನನ್ನ ತಳ ಸುಟ್ಟಿದವ್ರಿಗೆ ಹೆಂಗ್ ಗೊತ್ತಾಕತ್ಲೆ?
ಮತ್ತೆ ಹಿಂಗ್ಯಾಕೆ ನಿಂತೀವ?
ಅವ್ರು ಹೇಳಿದ್ದು ಆ ಮಡಕಿ ತಳ.
ಓ ಅಲ್ಪ, ತಲೆ ಮ್ಯಾಗ ಬೆಂಕಿ ಇಟ್ಕೊಂಡ್ರೆ ತಳನೂ ಸುಡ್ತೈತಿ, ಕೂದ್ಲಾನು ಸುಡ್ತಾವು.
ಹೌದು.
ಓ ತಳ.
ಏ ಬ್ಯಾಲೆ ಮುಟ್ಬೇಲೆ ಮುಟ್ಬೇಲೆ, ಯವ್ವ ಮುಟ್ಬೇಲೆ. ಮುಟ್ಟೇ ಬಿಟ್ಟ.
ಇವ ನನ್ನ ಗುಂಡಿ ಮುಟ್ಟಿ ಹಾಳು ಮಾಡಿದ್ನ.
ಯವ್ವ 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 ಸಾಕು ಯವ್ವ, ನಾವಲ್ಲಿವ ಏನಂತಾರೋ ಯವ್ವ.
ಕಿತ್ತಾರ ತೆಡ್ರು ಗೊತ್ತಾತ ಹಿಂಗ ಮಾಡಕತ್ತಿ ಅಂದ್ರ.
ಏಯ್
ಅಲ್ಲ, ಈ ನಮ್ಮನೆ ಹೊಯ್ಕೊಳಕ ಅವ ಸತ್ತ ನಾನು.
ಏಯ್,
ಲೇ, ನಾ ಸತ್ತಾಗಳಾಕಿಕೇನ್ ಲವ್ ನನ್ನ ಲವ್ವರ್ ಅಂತ ತಿಳ್ಕೊಂಡೆ ನೋ ಮಗನ.
ನೀ ಏನಪ್ಪ ಕುಡಿದ ಲವ್ವರ್ ಯಾರು ಹೇಳ್ತಾರ ಗೊತ್ತಾಗಲ್ಲ ನಿನಗ?
ಹನ್ನೆರಡು ನಾವು.
ಏನಾರು ತಪ್ಪಿಯಪ್ಪ, ಎಲ್ಲ ಹಾಳು ಮಾಡಿಟ್ಟೆಲ್ಲೋ.
ನಾ ಏನ್ ಮಾಡಿನೋ?
ಏನ್ ಮಾಡಿಯ?
ಏನು
ನನ್ನ ಕಣ್ಣು ಮುಂದೆ ನಮ್ಮ ಅವ್ವನ ಮುಟ್ಟಿದಲ್ಲ.
ಏನು
ಯವ್ವ ಗುಂಡೆ ಯವ್ವ, ಹಿಂಗ್ಯಾಕ್ ಮಾಡ್ತೀರ?
ಏ ಹೋಗೋ, ಏನು ನಾ ಏನು ಮುಟ್ಟಿಲ್ಲಂಗ?
ಆದ್ರೂ ನೀ ಇಂಥ ಕೆಲಸ ಮಾಡಬಾರ್ದಾಗಿತ್ತು.
ಏ ನಾ ಏನ್ ಮಾಡಿನೋ
ಯಾರು ಮುಟ್ಟಲದ ಹಾಗೆ ಕಾಪಾಡಿಕೊಂಡು ಬಂದ ಪವಿತ್ರವಾದ ಗುಂಡಿಯನ್ನು ಮುಟ್ಟಿ ಅಪವಿತ್ರಗೊಳಿಸಿಬಿಟ್ಟೆ.
ಅಂದ್ರ
ಲೇ, ಅದನ್ನೇ ಮುಟ್ಟಕ್ಕೆ ಹೋಗಿಲ್ಲ.
ಅಂದ್ರೆ ಇದಕ್ಕೆ ಉಂಡಿ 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 ಉಂಡೆ ಅಂತಾರನು.
ಅನ್ಬೇಡಪ್ಪ, ಅಪಾರ್ಥಕತಿ.
ರೀ, ಈಗೇನ್ ಮಾಡ್ಬೇಕು?
ಯಾಕೆ ವಿಚಾರ ಮಾಡ್ತಿ? ನಾ ಹಿಂದಿಲ್ಲ, ನಾ ಹಿಂದಿದ್ದವನ ಮಾಡೋದಿಲ್ಲ ಇದನ್ನ ಅಷ್ಟು.
ಮಾಡಿ.
ಹಾ, ವಿಚಾರ ಮಾಡಕ್ ಹೋಗ್ಬಾರ್ದಕ್ಕೆ ಮಂತ್ರವನ್ನು ಹಾಕಿ ಶ್ಲೋಕವನ್ನು ಹೇಳಿ ಪವಿತ್ರಗೊಳಿಸಿಬಿಡುತ್ತೇನೆ. ಓಂ ಶಿವೋಹಂ, ಓಂ ಶಿವೋಹಂ, ಅರ್ಧನಾರೇಶ್ವರಂ ಅರ್ಧನಾರೇಶ್ವರಂ. ಜಲಕ ತಿಕ್ಲಾಜ ಜಲಕ ತಿಕ್ಲಾಜ,
ಏಕ್ ಬಾರ್ ಆಜಾ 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 ಆಜಾ, ಏಕ್ ಬಾರ್ ಆಜಾ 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 ಆಜಾ. ಈಗ ಸುದ್ದ ಆತ್ ನೋಡು. ಒರ್ಸ್ಕೊರಿ ಮಕ್ಕ, ಒರ್ಸ್ಕೊರಿ ಎಲ್ಲಾರು.
ಏಯ್ ನನಗಿಲ್ಲ.
ದೃಷ್ಟಿ ಆಗಿ ಅಂದಂಗ ಮಾಡಿದೆ, ಯಾರಿಗೆ ದೃಷ್ಟಿ ಆಗ್ಬೇಕು?
ಏ ಸ್ಪ್ರೇ ಹೊಡ್ಯಾಕತ್ತಾನವ.
ಇವ್ಲಿ ಅಲ್ಲ, ಬೆಂಕಿ ಪೆಟ್ರೋಲ್ ಇದ್ದಂಗೆ ಇದು ಬೆಂಕಿ ಹತ್ಬೇಕು, ಬಕ್ ಅಂತ ಹೋದ್ಲಲ್ಲೇ.
ಏನಾದ್ರಿ ಈಗಿದು?
ಕಚ್ಚಾ ಮಾಲ್ ತಂದ್ರೆ ಎಲ್ಲಿ ಹತ್ತತ್ತ?
ಅಯ್ಯೋ ಅಯ್ಯೋ,
ಯಪ್ಪ ಏನಾಯ್ತು ಈಗ? ಏಯ್ ರೇ, ಏನಾಯ್ತು ಮುಂದ್ ಹೆಂಗ?
ಮಂತ್ರ ಫೇಲ್ ಆತವ. ಇದು ಹಾದ್ಯಾಗೆಲ್ಲ ಸುದ್ದ ಆಗಂಗಿಲ್ಲ, ಇದನ್ನ ಮನೆಗೆ ಕರ್ಕೊಂಡೋಗಿ ಡಬ್ ಹಾಕಿ ಸುದ್ದ ಮಾಡ್ಬೇಕು.
ಹಾ
ಎಲ್ರು ಬಂದು ಮಾತಾಡ್ತೀರಲ್ರಿ?
ನಿಮ್ಮ ಅವನು ಗುಂಡೆವ ಹೂನವ, ಅದ್ರ ಮನೆಗೆ ತಗೊಂಡೋಗಿ ಅದನ್ನ ಡಬ್ಬ ಹಾಕಿ ಅದನ್ನ ಹಾಲು ತುಪ್ಪದಾಗ ಅಭಿಷೇಕ ಮಾಡಿ ಒಂದು ಮೆತ್ತನ ಬಟ್ಟೆಯಾಗ ಒರೆಸಿ ಅದನ್ನ ಗಾದಿಯೊಳಗೆ ತುರುಕಿ ಬಿಡ್ಬೇಕಂತ ಹೇಳಿದೆ.
ಗಾದಿ ಒಳಗ್ ತುರುಕ್ಬೇಕ ಅದು? ಇಷ್ಟೆಲ್ಲ ಮಾಡ್ಬೇಕಾಯಪ್ಪ?
ಹೌದು ಹೌದು ಹೌದು.
ಏ ಗುಕ್ ನನ್ನ ಮನ ಕರಿ ನನ್ನ ಮನ ಎಲ್ಲ ಕೆಡ್ಸಿಟ್ಟೆಲ್ಲೋ.
ಏನ್ ಮಾಡೀನಿ
ನಮ್ಮ ದೊಡ್ಡವ ಗುಂಡು ಎಂತ ಚಂದ ಹೊಂಟಿದ್ರು, ಮುಟ್ಟಿ ಮೈಲಿಗೆ ಮಾಡ್ದೆಲ್ಲೋ. ಯವ್ವ ನನ್ನಿಂದ ದೊಡ್ಡ ತಪ್ಪಾಗಿದೆ ಯವ್ವ, ದಯವಿಟ್ಟು.
ಯವ್ವ
ಪ್ರಾಕ್ಟೀಸ್ ಮಾಡಿ, ಬರೋಬ್ಬರಿ ಪ್ರಾಕ್ಟೀಸ್ ಮಾಡಿ. ಈಗ ಮುಂದೈತಿ.
ಇಲ್ಲ ಯವ್ವ, ನಿನ್ನಿಂದ ಏನೂ ತಪ್ಪಾಗಲಿಲ್ಲ. ನಾನು ನಿಮ್ಮಪ್ಪನೊಂದಿಗೆ ಹೋಗಿ ನಿಮ್ಮಪ್ಪ ಹೇಳಿದಂತೆ ಈ ಗುಂಡೆಯನ್ನು ಹಾಲು ತುಪ್ಪದಲ್ಲಿ ಅಭಿಷೇಕ ಮಾಡಿ ಗಾದಿಯಲ್ಲಿ ತುರುಕಿ ಅಭಿಷೇಕ ಮಾಡಿದ ತುಪ್ಪವನ್ನು ನಿಮ್ಮಪ್ಪಗೆ ಸ್ವಲ್ಪ ಕುಡಿಸಿ.
ಹ್ಮ್ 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 ಹ್ಮ್
ಏನಾತ? ಅದಾತ?
ಎಲ್ಲಿ ಕಾಂಗ್ರಲೇಷನ್ ಮಾರಾಯ, ಹಾಲು ತುಪ್ಪದ ಅಭಿಷೇಕ ಅಂದೆಲ್ಲ ವಾಂತಿ ಬಂದಂಗ ಆಯ್ತು.
ನಿಮಗೆ ಹಾಲು ತುಪ್ಪದ ಅಭಿಷೇಕ ಅಂದ್ರೆ ವಾಂತಿ ಬರುತ್ತಾ?
ಕುಡಿದು ಕುಡಿದು ಬ್ಯಾಸರ ಬಿಡುತ್ತವಿ.
ಅಂದರೆ ಅದೆಷ್ಟು ಗುಂಡುಗಳನ್ನು ತುಳಿದು ಹಾಲು ತುಪ್ಪದ ಅಭಿಷೇಕ ಮಾಡಿ ಕುಡಿದಿದ್ದೀರಿ?
ಏ ಬಾಳ ಕುಡ್ದು ಹೇ ಓ ನಾ ಯಾಕೆ ಮಂದಿ ಕುಡಿಯಕ್ ಹೋಲಿ, ನಮ್ಮ ನಾವ ಕುಡ್ಕೊಂತೀವಿ ಅಂತ ಹೇಳಿದೆ.
ಬಾ
ಅಂದ್ರ ನಿಮ್ಮದು ಹಿಂಡ್ಕೊಂಡು ನೀವ ಕುಡಿತೀರಿ.
ಲೇ ನಂದು ನಾನೇ ಹಿಂಡ್ಕೊಂಡ್ ಕುಡಿಯಕ್ ನಾನು ಜೆರ್ಸಿ ಹಾಕಳ ಮಾಡಿ ನೋ ಮಗನ.
ಬಿಟ್ಟನು
ಲೇ ಆ ಡೇರ್ಯಾಗಿಂದ ಹಾಲು ತಂದು ಕುಡಿತೀನಿ ಅಂತ ಹೇಳಿದೆ.
ರೀ,
ಬಾಯಿ ಈ ಮೂರ್ಖರ ಜೊತೆ ನಮ್ಮದೇನು ಮಾತು, ಹಿಡ್ಕೊಂತೇನು ಹಿಡ್ಕೊಳ್ಳಿ ನಿನ್ನ ಗುಂಡಿ.
ಏನ ಬ್ಯಾಡ್ರಿ, ಈಗಾಗಲೇ ಈ ನಾಯಿ ಅದನ್ನು ಮುಟ್ಟಿ ಹಾಳು ಮಾಡಿದೆ, ಮತ್ತೊಮ್ಮೆ ಈ ಹಂದಿ ಅದನ್ನು ಮುಟ್ಟೋದು ಬೇಡ.
ಹೌದು ಹೌದು ಹೌದು. ಹಂಗ
ನನ್ನ ಗುಂಡಿಯನ್ನು ನಾನೇ ಹಿಡ್ಕೊಳ್ಳುತ್ತೀನಿ.
ಶಿವಗಾಮಿ ದೇವಿ, ರಾಜಮಾತಾ ಶಿವಗಾಮಿ ದೇವಿ, ರಾಜಮಾತಾ ಶಿವಗಾಮಿ ದೇವಿ.
ಯವ್ವ, ನಿಮ್ಮಪ್ಪನೊಂದಿಗೆ ಹೋಗಿ ನನ್ನದನ್ನು ಶುದ್ಧ ಮಾಡಿಕೊಂಡು ಮಡಿ ಮಾಡಿಕೊಂಡು ಬರುತ್ತೇನೆ.
ಯವ್ವ ಏನವ?
ಗುಂಡಿನ
ಓ ಅವ ಮುಖೋತಿ ಹೇಳ್ತದಿಲ್ಲ ಹೋಗ.
ರಗಡಾಗೈತೆ ಅದಕ್ಕೆ.
ಸಣ್ಣ ಹೋಗು. ನೀವೊಂದ್ ಸ್ವಲ್ಪ ಕುಡ್ದು ಇಕ್ಕಿಗೆ ಒಂದ್ ಸ್ವಲ್ಪ ತೊಗೊಂಬ.
ಯಪ್ಪ, ನನಗೆ ಬೇಡಪ್ಪ ಯಪ್ಪ, ನೀವು ಒಬ್ಬನೇ ಹೊಟ್ಟೆ ತುಂಬ ಕುಡ್ದ. ಅಲ್ಲಪ್ಪ ಯಪ್ಪ.
ಕುಡಿಯವ, ಸ್ವೀಟ್ ಇರ್ತೈತಿ.
ಅದೇ ಸಕ್ರೆ ಹಾಕಿರ್ತೀರ, ಬೆಲ್ಲ ಹಾಕಿರ್ತೀರ.
ಎಲ್ಲವ್ಲೇ ನೀನು?
ಇಲ್ಲೇ ನಾನು.
ಎಲ್ಲ ಹಾಳು ಮಾಡಿಟ್ಟಲ್ಲೇ, ಮತ್ತ ಮನೆಗೆ ಹೋಗಿ ಸುದ್ದ ಮಾಡ್ಬೇಕು ಮಗನ. ಇದೇ ಸಲ ಕಂಡಿ ಮಗನ, ಇನ್ನೇ ಸಲ ಕಂಡಿ ಮಳ್ರಾಗ ಹೋಗಿ ಮಗನ, ಹುಷಾರ್. ಸರಿ ಮಾಡ್ರಿ, ಸರಿ.
ಇದು ಎಷ್ಟು ದಿನದ ಪ್ರಾಕ್ಟೀಸ್ ಐತಿ ಹೋಯಪ್ಪ.
ಏ, ಮತ್ ಮಾಡ್ಕೋ ಕಟ್ಸ್ಕೊ.
ಏಯ್!
ಬೇಡ.
ಖಡ್ಗ ತಗೊಂಡು ಎಲ್ಲಿ ಬೀಳ್ತದೆ, ಎಲ್ಲಿ ಸಾಯ್ತದೆ ಯಾರಿಗೂ ಗೊತ್ತ.
ಏ, ನೀ ಹೊಂಟು ಬಿಟ್ಟಲ್ಲ ಹೋಗ್ಬೇಕಿನ.
ಏನ್ ಮಾಡ್ಲಿ?
ಮದುವೆ ವಿಚಾರ ಏನ್ ಮಾಡಿದಿ?
ಈಗ ಹೇಳಿನಲ್ಲ.
ಏನಂತ?
ನಮ್ಮ ಒಪ್ಕೊಂಡ್ರೆ ಮಾತ್ರ.